ಎಷ್ಟಂತ ಮಾಡ್ಬೇಕೇನು, ಮಾಡಿ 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 ನಮಗೆ ಸಾಕಾಗೋಗೈತೆ.
ಹ್ಞೂ
ಬೇರೆ ಊರಿಂದ ಇಲ್ಲಿ ಬತ್ತು ಓದ್ಬೇಕಂತ ನಾವು ನೋಡ್ರಿ ಕೆಲಸ ಮಾಡ್ಬೇಕು.
ಹ್ಞೂ
ಅಲ್ಲಿಂದ ನಡ್ಕೊಂಬಂದೇ ಸಾಕಾಗಿರ್ತೈತ. ಮೀಟಿಂಗ್ ತಗೊಂಬದಂತ, ಅದು ತಗೊಂಬದಂತ.
ಅದು ಓದೋದ್ ಬಗ್ಗೆನೂ ಹೇಳೋದಿಲ್ಲ, ಅದು ಕೆಲಸ ಮಾಡ್ಬೇಕು, ಇದು ಸ್ವಚ್ಛತೆ ಮಾಡ್ಬೇಕು, ಇದೇ ಹೇಳ್ತಾರೆ ಬರೀ ಎರಡ್ ಎರಡ್ ತಾಸು.
ಹ್ಞೂ ಹಳೆ ಹಳೆ ವಾರ್ಡನ್ನೇ ಬೆಸ್ಟ್ ಅಮ್ಮಿ.
ನಾವು
ಹಿಂಗೆ ಮೀಟಿಂಗ್ ತಗೊಂಡು ಕಾಶಿ ಓದ್ಬೇಕಂತ ಅಷ್ಟೇ ಹೇಳೋದು.
ಹೌದಕ್ಕ.
ಈ ಮೇಡಮ್ ಏನಿಲ್ಲ, ಯಾವಾಗಲೂ ಇದೆ, ಕ್ಲೀನಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು, ಕೆಲಸ ಮಾಡಬೇಕು.
ಹೇಳೋದು. ಹಾ, ಕೆಲಸ ಮಾಡೋದು ಬರೀ ಸ್ವಚ್ಛತೆ.
ಒಟ್ನಾಗ ಕೆಲ್ಸದ ಬಗ್ಗೆ, ಓದೋದ್ರ ಬಗ್ಗೆ ಅಂತ ಇಲ್ಲ ನಮಗಂತೂ.
ಹ್ಞೂ
ಹಾ.
ಇವಾಗೂ ಗೊತ್ತಿಲ್ಲ ಮೇಡಮ್ ಏನು ಹೇಳ್ಯಾರ ಓದೋದ್ರ ಬಗ್ಗೆ ಅಂತೂ. ಒಂದು ದಿವಸ ಹೇಳವಲ್ರು.
ಹ್ಞೂ ಯಾಕೆ ನೀವು ಮೇಡಮ್ ಅವಾಗಿಂದನೂ ಹಿಂಗೆ
ಇನ್ನೆಷ್ಟು
ಹೆಂಗ ಅನ್ಸದ.
ಅನ್ಸುತ್ತಾ? ಹಂಗೆ ಹೇಳ್ಸ್ಬಾರ್ದು ಮಕ್ಳ ಕೈಯಾಗ ಎಷ್ಟು.
ನಾವು ಎಷ್ಟಂತ ಕೆಲಸ ಮಾಡ್ಬೇಕು?
ಅಲ್ಲಕ್ಕ, ಒಂದ್ಸಲನ ಓದೋದ್ರ ಬಗ್ಗೆ ಹೇಳ್ಬೇಕಲ್ಲಕ್ಕ.
ಹ್ಞೂ ಹ್ಞೂ
ಕೆಲಸ ಕೆಲಸ ಕೆಲಸ. ನಾವೇನು ಕೆಲಸ ಮಾಡಕ್ ಬಂದೀವೋ ಓದಕ್ ಬಂದೀವೋ?
ಹ್ಞೂ ಆಯ್ತು, ನೆಕ್ಸ್ಟ್ ಸಂಡೇ ಮಾಡೋದು ಬೇಡ ಅಂತ ಹೇಳ್ಬೇಕು, ಮಾಡೋದಾಗಲ್ಲ ಅಂತ ಹೇಳ್ಬೇಕು ನಾವು.
ಆಯ್ತಕ್ಕ, ಇದೊಂದ್ಸರಿ ಮಾಡಕ್ ಆಗಲ್ಲ ಅಂತ
ಹ್ಮ್.
ಇದೊಂದು ಇದು ಇದೊಂದು ಸಂಡೇ ಮಾಡ ಮಾಡ ಮಾಡಮ್ಮ, ನೆಕ್ಸ್ಟ್ ಸಂಡೇ ಬೇಡ.
ಹೇಳ್ಬೇಕು.
ಅವಾಗಲೇ ಹೇಳಿದೆ ನಾನು, ಮೇಡಮ್ ಬಿಸಿಲಾದ ಮೇಡಮ್ ಪಾಪ ಮಾಡ್ಸೋದು ಬೇಡ ಅಂತ ಹೇಳಿದೆ. ಮೇಡಮ್ ಆಯ್ತಲ್ಲ, ಇಲ್ಲಮ್ಮ ಇವತ್ತೊಂದಿನ ಮಾಡಲಿ ಬಿಡು, ಇದಷ್ಟು ಮಾಡಲಿ ಅಂತಂದು ಆಯ್ತು. ಸಂಡೇ ಸಂಡೇ ಹೇಳೋದು ಹೇಳೋದು ನಿಮಗೆ. ಇನ್ಮೇಲೆ ಇನ್ನು ಇನ್ಮೇಲಿಂದ ಇನ್ಮೇಲಿಂದ ಎಲ್ಲ ಸಂಡೇ ನಿಂಗೆ ಮಾಡ್ಬೇಕು ನೀವು, ಹಾಸ್ಟೆಲ್ ಸುತ್ತ ಮಾಡ್ಬೇಕು ಇದು ಬೆಳ್ದಂಗೆಲ್ಲ. ಹ್ಞೂ ಹಾವು ಬಂದೆ ಹಾವು ಬಂದೈತೆ ಮೇಡಮ್ ಅಂತಂದು ಹೇಳ್ತೀವಿ, ಹಾವು ಹೋದ್ಮೇಲೆ ಮಾಡ್ಬೇಕಮ್ಮ ಮೇಡಮ್ ಡೈಲಾಗ್.
ನಿಮ್ ಪೇರೆಂಟ್ಸ್ ಬಂದಿದ್ರು.
ಏನಾಗಲ್ಲ, ಕಡಿಸ್ಕೋಬೇಕು.
ಇವಾಗ ಕಾಜಿಗ ಕಣ್ಣಿಗನ ಕಾಣ್ತಾ ನೋಡಲ್ಲ.
ಹಂಗೆ ಹಂಗೆ ಇತ್ತಮ್ಮಿ. ಗಾಂಧಿ ಜಯಂತಿ ದಿನನೂ ಮಾಡಿಸ್ತಿದ್ದಿಲ್ಲ ಗೊತ್ತಾ ನೀಲಾ ಮೇಡಮ್ಮು. ಅವತ್ತು ಒಂದು ಸ್ವಲ್ಪ ಫೋಟೋ ತೆಗಿತಾನೆ ಅಷ್ಟೇ ಮಾಡ್ತಿದ್ವಿ. ನಿಮಗೆಲ್ಲ ಆಮೇಲೆ ಹೇಳ್ತೀನಿ ತಗೋ ನಾ. ಅದಕ್ಕೇನೆ ನಿಮ್ಮಿಂದ ಮೇಡಮ್ ಇದ್ದಾಗ ಮಾತಾಡೋದಾಗಲ್ಲೇನಿಲ್ಲ. ಇಷ್ಟು ಜನ ನಿಮಗೆ ಭಯ ಭಕ್ತಿ ಜಾಸ್ತಿ ಅದ ಬಿಡು, ನಿಮಗೂ ಅನ್ನೋಕಿಲ್ಲ. ಸಿಂಟ್ಯಾಕ್ಸ್ ಅಂತೂ ನೋಡಮ್ಮ ಎಷ್ಟು ಹೊಲ್ಸದ ಇದು, ಚಪ್ಪಲೆಲ್ಲ ಬಿದ್ದಾವ, ಜಗ್ಗಿ ಹೊಲ್ಸೈತಿ. ಮೊನ್ನೆ ದೀಪಾವಳಿಗೆ ಹೋದಾಗ ಕ್ಲೀನ್ ಮಾಡ್ಸಕ್ಕೆ ಹೇಳಿ ಮಾಡಿಸ್ತೀವಿ ಅಂತೇಳಿ ಏನೂ ಮಾಡಿಸಿಲ್ಲ ಕೆಲಸ ಇಲ್ಲಿ.
ಎಲ್ಲ ಹೇಳಿದ್ರಕ್ಕ.
ಹ್ಞೂ ಏ ಏನು ಕೆಲಸ, ಒಂದು ಕೆಲಸ ಮಾಡಿಸಿಲ್ಲ ಗೊತ್ತಾ?
ಅದಕ್ಕೆ ಎಲ್ಲಾರು ಕಿತ್ಕೊಂಡ್ ಊರಿಗೆ ಹೋಗಿದ್ರಲ್ಲ.
ಎಷ್ಟು ಹೇಳಿ ಹೋಗಿದ್ವಿ ನಾವು, ನಾಲ್ಕು ದಿನ ಟೈಮ್ ಐತೆ ಮೇಡಮ್, ನಾಲ್ಕು ದಿನದ ನಾವು ಹೋಗ್ತೀವಿ ನಾವು, ಇಷ್ಟು ಜನನು ಏನೇನು ಮಾಡಿಸ್ಬೇಕಂತ ಎಲ್ಲ ಹೇಳೋಗಿವಿ, ಒಂದು ಕೆಲಸ ಆಗಿಲ್ಲ.
ಈಕಿ ಮಹಾಲಕ್ಷ್ಮಿ ಬಡ ಬಡ ಕಿತ್ತವಳ ನೋಡು.
ಆಮೀಗ ಇಷ್ಟು ಕಿತ್ತತನ ಮೇಡಮ್ ಬಿಡಲ್ಲ ನಿಮ್ಮನ್ನ, ಜಲ್ದಿ ಕಿತ್ತಿ ಕಾಶಿ ಹೋಗ್ಬೇಕು ಅಷ್ಟು ನೀವು. ನಿಮಗೆ ತಪ್ಪಿದ್ದಲ್ಲ ನಿಮಗೆ.
ಮೇಡಮ್ ಬರವಲ್ತ ಅಂತ ಹೇಳ್ಬಿಡ್ತೀವಿ.
ಲಕ್ಷ್ಮಿ ನೀವಪ್ಪ ಹೆಂಗೆ ಗೊತ್ತಲ್ಲ ಬೈತಾನಲ್ಲ.
ಒಂದ್ ಬೈದಾನ ಮತ್ತೆ.
ಹ್ಞೂ ಮನ್ಯಾಗ ಇಲ್ಲಿ ಕೆಲಸ ಚಲ ಅಲ್ಲಿ ಹೋಗಿ ಮಾಡುತ್ತಂತಂದು.
ಮನೆಗೆ ಹೋಗಿ ಮಾಡಲಿ.
ಹ್ಞೂ
ಒಂದ್ ಮಾತ್ ಕೇಳ
ಮನ್ಯಾಗ ಮಾಡ್ಲಿಕ್ಕೂ ಇಲ್ಲಿ ಅಲೌಟ್ ಮಾಡ್ಬೇಕು ನೋಡಿ ನೀವು. ಓದೋದು ಬಿಟ್ಟು ಇದಕ್ಕೆ ನಿಂತ್ಕೋಬೇಕು ಸಂಡೆ.
ಕೇಳಿ ಬಿಡ್ತಾನಕ್ಕ, ಮೀಟಿಂಗ್ ಪಾಟಿಂಗ್ ಇಟ್ರಕ್ಕ ಬ್ಯಾ ಮೀಟಿಂಗ್.
ಒಬ್ರು ಕಸ ಕಸ ಬಾಳ್ಕೊಂಬರ್ರಿ ಅಲ್ಲಿ.